ನಮಸ್ಕಾರ ಆತ್ಮೀಯರೇ, ಶಿಶಿರ ರಶ್ಮಿಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇಂದು ನಾನು ನನ್ನ ಸ್ವರಚನೆಯ ಕವಿತೆಯನ್ನ ವಾಚನ ಮಾಡ್ತಾ ಇದ್ದೀನಿ, ದಯವಿಟ್ಟು ಆಲಿಸಿ. ಕವನದ ಶೀರ್ಷಿಕೆ ಚಿರಂತನ. ಓ ಆತ್ಮದುಸಿರೇ, ಅವತರಿಸಿರುವೆ ನನಗಾಗಿ, ಆತ್ಮವ ಹುರಿದುಂಬಿಸಲು, ಸತ್ಪ್ರೇರಣೆ ನೀಡಲು, ಮನಸ್ಸಿಗೆ ಮುದ ನೀಡಲು, ಪ್ರೀತಿಯ ಹೊಳೆ ಹರಿಸಲು, ಕಾಡುವ ಕಂಗಳಿಗೆ ಒಲವಿನ ಸವಿಯೂಟ ಬಡಿಸಲು. ದಾರಿಯುದ್ದಕ್ಕೂ ನಿನ್ನ ಸ್ಮರಿಸುತ್ತಲೇ ಬಂದೆ, ಕಣ್ಮುಂದೆ ಗೋಚರಿಸಿದ ನಿನ್ನ ನಗೆಯ ನೆನೆದು. ಪ್ರೀತಿ ವಿಸ್ತಾರವು, ಬದುಕೆಲ್ಲ ಶೃಂಗಾರವು, ನೀನು ಜೊತೆಗೂಡಿರೆ ವರ್ಣಮಯ ಚಿತ್ತಾರವು. ಆತ್ಮಕ್ಕೆ ಸಾವಿಲ್ಲ, ಪ್ರೀತಿಗೆ ಕೊನೆಯಿಲ್ಲ, ನನ್ನೆದೆ ಗುಡಿಯ ದೇವರಿಗೆ ನೀನಿರದೆ ಅರ್ಚನೆ ಇಲ್ಲ. ಆಕಸ್ಮಿಕ ನುಡಿಗಳಲ್ಲಿ ಹೊಗಳಿ ಪ್ರೇರೇಪಿಸುತ್ತಿಲ್ಲ, ಮನದಾಳದ ಮಾತುಗಳಿವು ಅಚ್ಚರಿ ಏನಲ್ಲ. ಯಾರೇನೇ ಅಂದರೂ, ಹೇಗೆ ಶಪಿಸಿದರೂ, ನೀನೇ ಬದುಕೆಂದಾಯಿತು, ನನಗಿಲ್ಲ ಬೇಜಾರು. ನಿಜ ಪ್ರೇಮದರಿವಿಗೆ ದೃಷ್ಟಾಂತದ ಅಗತ್ಯತೆ ಇಲ್ಲ, ಪ್ರೀತಿಯ ಸಾರ್ಥಕ್ಯಕ್ಕೆ ನೆರವಿನ ಅನಿವಾರ್ಯತೆ ಇಲ್ಲ. ಜೀವನಕ್ಕೆ ಹೊಸತನವ ತಂದೆ ನೀ ಚೈತ್ರದ ಸಿರಿಯಂತೆ, ಸಂಭ್ರಮವ ಎಲ್ಲೆಡೆಯೂ ಪಸರಿಸಿದೆ ತಂಪು ತಂಗಾಳಿಯ ಸ್ಪರ್ಶದಂತೆ. ಬೆಳಕಿನ ದಾರಿ ತೋರುತ್ತಿರಲು ನೀನಿರಬೇಕು ನನ್ನ ಜೊತೆಗೆ, ಬೆಳಕಿನ ದಾರಿ ತೋರುತ್ತಿರಲು ನೀನಿರಬೇಕು ನನ್ನ ಜೊತೆಗೆ. ನವ್ಯ ಬದುಕು ಕಟ್ಟಿ ಬಾಳೋಣ, ನಮ್ಮದು ಚಿರಂತನ ಬೆಸುಗೆ. ನವ್ಯ ಬದುಕು ಕಟ್ಟಿ ಬಾಳೋಣ, ನಮ್ಮದು ಚಿರಂತನ ಬೆಸುಗೆ. ಧನ್ಯವಾದಗಳು. ನನ್ನ ಈ ಕವಿತೆ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಅದರೊಟ್ಟಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ಕವಿತೆಯನ್ನು ಆಲಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ವಂದನೆಗಳು.